ಏನೇ ಬಿನ್ನಾಣಿಗಿತ್ತಿ, ಫೋನ್ ನೋಡ್ತಾ ಕೂತಿದ್ಯಾ? ಕೆಲ್ಸ ಎಲ್ಲ ಯಾರ್ ಮಾಡ್ಬೇಕು? ಅಲ್ಲಿ ಮಾವಿನಕಾಯಿ ಹಂಗೆ ಹಾಕಿದಾಳೆ, ಇಲ್ಲಿ ಇದು ಹೊಡೆದಾಳೆ, ಅಡುಗೆ ಮಾಡಿಲ್ಲ, ಬಟ್ಟೆ ಒಗ್ದಿಲ್ಲ, ತಿಂಡಿ ಮಾಡಿಲ್ಲ, ಹಿಂಗೇ ಕುಕ್ಕುಸ್ಕೊಂಡಿರ್ರಿ. ಏನಂತ ಬಿಟ್ಟಿದಾರ ನಿಮ್ಮ ಅಪ್ಪ ಅಮ್ಮ ನನಗೆ ಅಂತ ಪ್ರಾರಬ್ಧನ ಕಟ್ಟಾಕ್ಬಿಟ್ಟಿದ್ದಾರೆ ತಂದು. ಅನುಭವಿಸ್ತಾ ಇದೀನಿ. ಮದ್ವೆ ಆದ ಕರ್ಕೊಂಡ್ ಬಂದಾಗಿಂದ ಒಂದು ಚೂರು ತಲೆಯಲ್ಲಿ ಬುದ್ಧಿನೇ ಇಲ್ಲ, ಪ್ರಯೋಜನ ಇಲ್ಲ. ಯಾವಾಗ ಮಾಡೋದು ಇದೆಲ್ಲ? ಅದೆಲ್ಲ ಇಲ್ಲ. ನಾನು ಈಗ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ. ಅಡಿಗೆ ಮಾಡಿ, ತಿಂಡಿ ಮಾಡಿ, ಕಸ ಬಳದು ಎಲ್ಲ ಮಾಡಿಟ್ಟಿರ್ಬೇಕು. ನಾನು ಬರ್ತೀನಿ, ಆಯ್ತಾ? ಬರೋಸದೆಲ್ಲ ಮುಗ್ದಿರ್ಬೇಕು. ಮುಗ್ದಿಲ್ಲ ಅಂದ್ರೆ ನೋಡ್ತೀನಿ. ಒಂದ್ ಟ್ಯಾಪ್ ಹಾಕೊಂಡು ಕೂತಿರೋದಲ್ಲ, ಆಯ್ತಾ? ಟಕ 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 ಮಾಡಿ ಮುಗಿಸ್ಬಿಡು, ಸರಿನಾ? ಯಾವಾಗ ಹೇಳಿದ್ರೆ ಮೊಬೈಲ್ ನೋಡ್ತಾ ಕೂತಿರ್ತಾಳೆ. ಏನೋ ಈ ಕರ್ಮನೋ, ನಮ್ಮ ಮನೆಗೆ ತಗೊಳ್ಕೊಂಡ್ಬಿಟ್ಟಿವೆ ಎಲ್ಲ. ಥು. ಕೆಲಸ ಎಲ್ಲ ಮಾಡಿದಾಳೋ ಇಲ್ವೋ ದರಿದ್ರ. ನೀವ್ ಯಾವಾಗ ಬಂದ್ರಿ ಅತ್ತೆ? ನೋಡಿ ಪಿಸಾಚಿ ಯಾಕೆ ಬಂದಿದ್ಯೋ ಏನೋ ದರಿದ್ರ ಮನೆಗೆ. ಪ್ರಯಾಣ ಎಲ್ಲ ಚೆನ್ನಾಗೈತೆ ಅತ್ತೆ?
ಏನೇ ಅಮ್ಮ ಸೊಸೆ, ಆಯ್ತಾ ನಿಂದು ಗ್ರಾಮ ಪಂಚಾಯತಿ ಕೆಲಸಗಳೆಲ್ಲ?
ಯಾವಾಗ ಬಂದ್ರಿ?
ದೊಡ್ಡವ್ರು ಬಂದು ಎಷ್ಟೊತ್ತಾಯ್ತು?
ಎಷ್ಟೊತ್ತಾಯ್ತು?
ಪಾದ ಪೂಜೆ ಮಾಡೋಣ, ಆಶೀರ್ವಾದ ತಗೊಳ್ಳೋಣ, ಅದೇನೂ ಇಲ್ಲ ಮುಂಡೆವಿಕೆ.
ಆಯ್ತು,
ಅದೇನ್ ಹೇಳ್ಕೊಟ್ಟಿರ್ತಾರೆ ಏನೋ ಮನೆಯಲ್ಲಿ. ದೊಡ್ಡವ್ರಿಗೆ ತಗ್ಗಿ ಬಗ್ಗಿ ಸರಿಯಾಗಿ ಬಗ್ಗು, ಸೊಂಟ ಕರಗತ್ತೆ.
ಎಲ್ಲ ಬಗ್ಗೆ ಆಯ್ತು ಅತ್ತೆ, ಆಯ್ತು.
ನೋಡಿ ಹೆಂಗ ಆನೆ ತರ ಆಗಿದ್ಯಾ, ಮೈಸೂರು ದಸರಾ ಆನೆ ಆದಂಗೆ.
ಇವಾಗ ಏನು
ಬಗ್ಗು. ಹಾ, ಸಾಕ್ ಸಾಕ್ ಹೇಳು, ಸಾಕ್. ನೀನ್ ನಾಟಕ ಆಡಿದ್ದು.
ಪಿಸಾಚಿ ದರಿದ್ರ ಪೀಡ.
ಮಗು ಚಕ್ಲಿ ತಂದಿದ್ದೀನಿ, ಹೋಗ್ಕೊಡು.
ಆಯ್ತು, ತರ್ತೀನಿ ತರ್ತೀನಮ್ಮ.
ನೋಡಿ ಹೆಂಗ್ ಸರಿಗೋಗಿದೆ ನಮ್ ಬಂಗಾರ.
ಮೆರಿತಾ ಇದ್ದೀರಾ ಅಜ್ಜಿ ಬಂದಿದ್ದಾಳೆ ಅಂತ ಬೆಂಡೆ ನಿಗರ್ಸ್ತೀನಿ ತರ್ರಿ ನನ್ನ ಮಕ್ಳ.
ಅದೇನ್ ನೋಡ್ಕೊಂತ ಇದ್ಯಾ?
ಅತ್ತೆ ಬಂದಿದ್ದೆ ಬಂತು, ಏನ್ ಕೆಲಸ ಹೇಳ್ತಾ ಇದಾರಮ್ಮ ತಾಯಿ ಇವಳಂತೆ ಅತ್ತೆ.
ಇನ್ನು ತಮ್ಮ, ಇನ್ನು ತಮ್ಮ, ಇನ್ನು ತಮ್ಮ ಬಂದ್ಯಾ? ಏನ್ ಇಷ್ಟೊಂದು ತಂದಿದ್ಯಾ? ಇನ್ನೊಂಚೂರು ತರೋದಲ್ವಾ ಬೆಣ್ಣೆ ಮುರ್ಕೋ?
ತಗೋಮ್ಮ ತಗೋಮ್ಮ.
ತಿನ್ಸು ತಿನ್ಸು ಮಗು ಪ್ರೀತಿಯಿಂದ. ಅತ್ತಮ್ಮ ಕೂಸು ನೀನು. ಏನೇ ಹಂಗ್ ತಿನ್ನಿಸ್ತಾ ಇದ್ಯೋ? ಅಲ್ಲೆಲ್ಲ ಬೈಕ್ ಬರೋ ತರ ತಿನ್ಸಕ್ಕೂ ಬರಲ್ಲ.
ಇಲ್ಲ,
ಹೋಗ್ ಮನೆ ಕೆಲಸ ಮಾಡು, ನಾನ್ ಮಗು ನೋಡ್ಕೊತೀನಿ. ಹೋಗ್.
ನಿಮ್ಮ ಅಜ್ಜಿ ಹೋಗ್ಲಿ, ನನ್ನ ಮಕ್ಕಳು ನಿಮಗೆ ಮಾಡ್ತೀನಿ. ಒಬ್ಬೊಬ್ರು ಕಟ್ಟಿ ಕೊಡ್ತೀನಿ. ನಾನು ಹೋಗ್ತೀನಿ ನೋಡಿ.